ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಇವತ್ತಿನ ಟೈಟಲ್ ನೋಡಿ ವ್ಲಾಗ್ ಏನು ಅಂತ ಗೊತ್ತಾಗಿರ್ತದೆ. ಮನೆ tour ಮಾಡ್ತಾ ಇಲ್ಲ, ನನ್ನ ಮನೆ ಹೇಗುಂಟು ಅಂತ ತೋರಿಸ್ತಾ ಇಲ್ಲ, ಬಟ್ ನನ್ನ ರೂಮಿನ tour ಅನ್ನ ಮಾಡುವ ಅಂತ ಹೊರಟಿದ್ದೇನೆ. ನನ್ನ ರೂಮಲ್ಲಿ ತುಂಬಾ ಡೆಕೋರೇಟಿವ್ ಐಟಮ್, ತುಂಬಾ ಪ್ರೆಷಸ್ ಐಟಮ್, ಅಲಂಕಾರಿಕ ವಸ್ತುಗಳು, ಡೆಕೋರೇಟಿವ್ ಅಂದ್ರೆ ಅಂತಹ ವಸ್ತುಗಳು ಏನಿಲ್ಲ. ಆದ್ರೆ ಅದಕ್ಕಿಂತಲೂ ಹೆಚ್ಚು ಬೆಲೆ ಬಾಳುವ 4 ಜನ ಜೀವಗಳು ನಾವಿದ್ರಲ್ಲಿ ವಾಸಿಸ್ತೇವೆ, ಈ ರೂಮಲ್ಲಿ ಇರ್ತೇವೆ. ಯಾರೆಲ್ಲ ಅಂತ ಕೇಳಿದ್ರೆ ಆಬ್ವಿಯಸ್ಲಿ ನನ್ನ ಗಂಡ, ನಾನು, ಹಾಗೆ ಮಕ್ಕಳು ಆಯ್ತಾ. ಈಗ ನಾನು ನನ್ನ ರೂಮಿನ tour ಅನ್ನು ಮಾಡುವ ಅಂತ ಹೊರಟಿದ್ದೇನೆ. ಇಷ್ಟಾಗುವಾಗ ಒಂದು ಸಣ್ಣ ಗೆಸ್ಟ್ ಬಂದ್ರು ನೋಡಿ ಇಲ್ಲಿ. ಯಾರು? ಪುಟ್ಟಕ್ಕ. ನಾವೆಲ್ಲೊಂದ್ ಕಡೆ ಹೊರಟಿದ್ದೇವೆ, ಹಾಗಾಗಿ ಅವಳನ್ನೆಲ್ಲ ಚಂದ ಮಾಡಿ ಕೂರಿಸಿದ್ದೇನೆ. ಅವಳಿಗೆ ಈಗ ಟೆನ್ಷನ್, ಬಾಗಿಲು ಹಾಕಿದ್ದಕ್ಕೆ ಎಲ್ಲಾದ್ರೂ ಬಿಟ್ಟು ಹೋದ್ರೆ ಮತ್ತೆ ನಾನು ಇಲ್ಲೇ ಇದ್ದೇನಲ್ಲ, ಹಾಗಾಗಿ ಇರ್ಲಿ. ಅದಕ್ಕಿಂತ ಮುಂಚೆ ಏನು ಅಂತ ಕೇಳಿದ್ರೆ, ನಾನು ಸುಮಾರು ನನ್ನ 4-5 ವ್ಲಾಗಿನ ಹಿಂದೆ ಕೇಳಿದ್ದೆ, ಏನೋ ಒಂದು ಕೆಲಸ ಆಗ್ತಾ ಉಂಟು, ಅದು ಏನಿರಬಹುದು ಅಂತ ಗೆಸ್ ಮಾಡಿ ಅಂತ ಹೇಳಿ. ಸುಮಾರು ಜನ ವಾರ್ಡ್ರೋಬ್ ಆಗಿರಬಹುದು ಅಂತ ಹೇಳಿದ್ದೀರಾ. ಆಮೇಲೆ ಒಂದಷ್ಟು ಜನ ಸ್ಟುಡಿಯೋ ತರ ನಿಮಗೆ ಯೂಟ್ಯೂಬಿಗೆ ಏನೋ ಬೇಕು ಅಂತ ಮಾಡಿಸ್ತೀರಾ ಅಂತ. ಇನ್ನೂ ಒಂದು ಜನ ಇನ್ನೊಬ್ರು ಮುಂದೆ ಹೋಗಿ ಏನ್ ಕೇಳಿದ್ದಾರೆ ಗೊತ್ತುಂಟ, ನಿಮ್ಮ ಮನೆಯ ವಿಷಯ ನಮಗೆ ಯಾಕೆ ಸಹನಾ ಅಂತ. ನನಗೆ ನಗು ಬಂತು ಆಕ್ಚುಲಿ. ಕರೆಕ್ಟ್, ನಮ್ಮ ಮನೆಯ ಎಲ್ಲಾ ವಿಷಯಗಳನ್ನು ನಾನು ಹಂಚಿಕೊಳ್ಳುದಿಲ್ಲ. ಈಗ ಎಲ್ಲರ ಮನೆ ಅಂತ ಬಂದಾಗ ಒಂದಷ್ಟು ಚರ್ಚೆಗಳು, ಒಂದಷ್ಟು ಸೀಕ್ರೆಟ್ಗಳು, ಒಂದಷ್ಟು ಮುಂದಿನ ಜೀವನದ ಗುರಿಗಳು ಎಲ್ಲ ಇರ್ತವೆ. ಅದನ್ನೆಲ್ಲ ನಾನು ಹಂಚಿಕೊಳ್ಳುದಿಲ್ಲ. ಹಂಚಿಕೊಳ್ಳಬಹುದಾದಂತಹ ವಿಷಯಗಳನ್ನು ಮಾತ್ರ ನಾನು ಹಂಚಿಕೊಳ್ತೇನೆ. ಇರ್ಲಿ, ಅದು ಅವರ ಅಭಿಪ್ರಾಯ ಆಯ್ತಾ. ಈಗ ನಾನು ಆ ಬ್ಲಾಗಲ್ಲಿ ಕೇಳಿದ ಹಾಗೆ ಏನಾಗಿರಬಹುದು ಅಂತ ಗೆಸ್ ಮಾಡಿ ಅಂತ ಹೇಳಿದ ಹಾಗೆ ಅಬ್ಸಲ್ಯೂಟ್ಲಿ ಕೆಲವೊಂದು ಜನ ಹೇಳಿದ್ದು ಕರೆಕ್ಟ್. ಏನು ಅಂತ ಹೇಳಿದ್ರೆ, ನಮ್ಮ ರೂಮಿಗೆ ವಾರ್ಡ್ರೋಬ್ ಅನ್ನ ಮಾಡಿಸಿದೆವು. ಅಂದ್ರೆ ಗೋಡೆಗೆ ತಾಗಿಕೊಂಡಿರುವಂತಹ ಕಪಾಟು, ಮುಂದೆ ಎಂದಿಗೂ ಅದನ್ನ ಬೇರೆ ಕಡೆಗೆ ಇಲ್ಲಿ ಬೇಡ ಆ ಕಡೆ ಶಿಫ್ಟ್ ಮಾಡುವ ಅಂತ ಹೇಳಿದ್ರೆ ಮಾಡ್ಲಿಕ್ಕಾಗದಂತಹ ಗೋಡೆಗೆ ತಾಗಿಕೊಂಡಿರುವಂತಹ ಕಪಾಟನ್ನ ನಾವು ಮಾಡಿಸಿದೆವು, ನಿರ್ಮಿಸಿದೆವಲ್ಲ, ಮಾಡಿಸಿದೆವು ಆಯ್ತಾ. ಒಂದು ವಾರದಲ್ಲಿ ನಮಗೆ ಈ ಕೆಲಸವನ್ನೆಲ್ಲ ಮಾಡಿಕೊಟ್ರು. ಹೇಗುಂಟಾ ವಾರ್ಡ್ರೋಬ್ ಒಂದು ಲುಕ್ ನೋಡಿಕೊಂಡು ಬನ್ನಿ.
ಬಾಗಿಲಿನ ಮೂಲಕ ರೂಮಿನ ಒಳಗೆ ಬಂದಾಗ ಇಲ್ಲಿ ಎದುರು ಕಾಣುದು ಮೇಲೆ ಫುಲ್ ಮುಚ್ಚಿಗೆ ಮಾಡಿದ್ದಾಯ್ತಾ. ಎಲ್ಲದಕ್ಕೂ ಎರಡು ಬದಿಯಿಂದ ಬಾಗಿಲು ತೆಗೆಯುವ ಹಾಗೆ ಮಾಡಿದ್ದೇವೆ ಕಂಪ್ಲೀಟಾಗಿ. ಆಮೇಲೆ ಇಲ್ಲಿ ಗಾಡ್ರೇಜ್ ಬರುವ ಥರ ಮಾಡಿದ್ದೇವೆ ವಾರ್ಡ್ರೋಬ್.
ಆಯಿತಾ? ಇದರಲ್ಲಿ ನಮಗೆ 3 ಗಾಡ್ರೇಜ್ ಸಿಗ್ತದೆ, ಹಾಗೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಸಿಗ್ತದೆ, ಆಯಿತಾ? ಸೊ ಇದು ಫಸ್ಟ್ ಗಾಡ್ರೇಜ್. ಇದರಲ್ಲಿ 5 ಶೆಲ್ಫ್ ಉಂಟು, 1, 2, 3, 4, 5 ಅಂತ ಹೇಳಿ. ಆಮೇಲೆ ಇದು ಡ್ರೆಸ್ಸಿಂಗ್ ಟೇಬಲ್, ಇಲ್ಲಿ ಒಂದು ಲೈಟ್ ಹಾಕಿಸ್ಕೊಂಡಿದ್ದೇವೆ. ಇದು ಒಂದು ಮೋಡಲ್ಲಿ, ಆಮೇಲೆ ಇದು ವೈಟ್ ಮೋಡ್, ಇದು ಸ್ವಲ್ಪ ಇನ್ನು ವೈಟ್ ಮೋಡಲ್ಲಿ ಹಾಕಿಸ್ಕೊಂಡಿದ್ದೇವೆ. ಆಮೇಲೆ ಇಲ್ಲಿ ಒಳಗೆ 3 ಗಾಜಿನದ್ದು ಫಿಟ್ ಮಾಡಿದ್ದಾರೆ, ಆಯಿತಾ? ಸೆಲ್ಫ್ ಟೋಟಲ್ ಆಗಿ 4 ಸೆಲ್ಫ್ ಸಿಗ್ತದೆ. ಆಮೇಲೆ 2 ಡ್ರಾವರ್, ಒಂದು, ಆಮೇಲೆ ಎರಡು ಡ್ರಾವರ್ ಸಿಗ್ತದೆ. ಆಮೇಲೆ ಇದು ಇನ್ನೊಂದು ಗಾಡ್ರೇಜ್, ಇಲ್ಲಿ ನಾವು ಹ್ಯಾಂಗರ್ ಇಡುವ ಥರ ಮಾಡ್ಕೊಂಡಿದ್ದೇವೆ, ಹ್ಯಾಂಗರ್ ಹಾಕುವ ಥರ. ಮೇಲೆ ಒಂದು ಡ್ರಾವರ್, 2 ಸೆಲ್ಫ್ ಸಿಗ್ತದೆ. ಹಾಗೆ ಇದು ಮೂರನೇ ಗಾಡ್ರೇಜ್, ಇದರಲ್ಲಿ ಕೂಡ 5 ಸೆಲ್ಫ್ ಉಂಟಾಯ್ತಾ. ನನಗೆ ನಡುವಲ್ಲಿ ಎಲ್ಲಿಯೂ ಅಡ್ಡ ಎಲ್ಲ ಬೇಡ ಇತ್ತು, ಅದೊಂಥರ ಕಿರಿಕಿರಿ ಫೀಲ್ ಆಗ್ತದೆ. ಆಮೇಲೆ ಅದೊಂದು ಸ್ಪೇಸ್ ಇಲ್ಲದ ಹಾಗೆ ಆಗಿಬಿಡ್ತದೆ. ಹಾಗಾಗಿ ನಾವು ಪೂರ್ತಿ ಸೆಲ್ಫ್ ಸೆಲ್ಫ್ ಆ ಥರವೇ ಇರಲಿ ಅಂತ ಹೇಳಿಸಿ ಆ ಥರವೇ ಮಾಡಿಸಿದ್ದು. ನನಗೆ ತುಂಬ ಇಷ್ಟವಾದ ಪಾರ್ಟ್ ಈ ಡ್ರೆಸ್ಸಿಂಗ್ ಟೇಬಲ್. ಎಷ್ಟೋ ದಿವಸದಿಂದ ಈ ಥರದ್ದೊಂದು ಡ್ರೆಸ್ಸಿಂಗ್ ಟೇಬಲ್ ಬೇಕು ಅಂತ ಇತ್ತು. ನಾನೇನು ಉಪಯೋಗಿಸ್ತೇನೆ, ಹೇಗೆ ಉಪಯೋಗಿಸ್ತೇನೆ ಅಂತ ಹೇಳಿದರೆ ಚಂದ ಉಪಯೋಗಿಸ್ತೇನೆ. ಆದರೆ ಈ ಥರದ್ದೊಂದು ಹೆಣ್ಮಕ್ಳಿಗೆ ಆಸೆ ಇರ್ತದಲ್ಲ, ಸೊ ಇದು ನಮ್ಮ ರೂಮಿನ ಕಂಪ್ಲೀಟ್ ವ್ಯೂ.
ವಾರ್ಡ್ರೋಬ್ ಮಾಡಿಸುವ ಮುಂಚೆ ನಮ್ಮ ರೂಮ್ ಈ ಥರ ಇತ್ತು. ಹಾಸಿಗಿರುವ ಜಾಗದಲ್ಲಿ ಈಗ ವಾರ್ಡ್ರೋಬ್ ಆಗಿದೆ.
ಈಗ ನೀವು ನನ್ನ ವಾರ್ಡ್ರೋಬನ್ನು ನೋಡಿದ್ರಿ. ನಮಗೆ ಇದರ ಅಗತ್ಯ ಬಹಳವಾಗಿತ್ತು. ಅದೇ ಥರ ಬಹಳ ಕಷ್ಟಪಟ್ಟು ಮಾಡಿಸಿದ್ದು, ನಾವು ದುಡಿದಿದ್ರಲ್ಲಿ ಮಾಡಿಸಿದ್ದು. ನಾವೇನೋ ಒಂದು ಬೇಕು ಅಂತ ಹೇಳಿದಾನೆ ಸಂಪಾದನೆ ಮಾಡಿ ಕಷ್ಟಪಟ್ಟು ಬಂದು ಮಾಡಿದರೆ ಅದಕ್ಕೊಂದು ಬೆಲೆ ಜಾಸ್ತಿ ಅಲ್ಲ. ಎಷ್ಟೋ ದಿನದ ಕನಸಾಗಿತ್ತು ನನ್ನದು, ಹಾಗೆ ನನ್ನ ಗಂಡನದ್ದು, ಕೋಣೆಗೊಂದು ಕಪಾಟ್ ಆಗಬೇಕು ಅಂತ ಹೇಳಿ ಈ ಸಲ ನೆರವೇರಿತು. ಇನ್ನು ನನ್ನ ಕೋಣೆ ಯಾವ ಥರ ಉಂಟು ಅಂತ ಹೇಳಿದರೆ, ಬಾಗಿಲಿನ ಮೂಲಕ ಈ ಥರ ಒಳಗೆ ಬಂದಾಗ ಮಂಚ ಇಟ್ಕೊಂಡಿದ್ದೇವೆ. ನಾವು ಇದನ್ನು ಉಪಯೋಗಿಸೋದಿಲ್ಲ, ಯಾಕಂತ ಹೇಳಿದ್ರೆ ನಮಗೆ 4 ಜನಕ್ಕೆ ಇದರಲ್ಲಿ ಮಲ್ಕೊಳ್ಳಿಕ್ಕಾಗೋದಿಲ್ಲ, ನಾವು ಕೆಳಗೆ ಮಲ್ಕೊಳ್ಳೋದು. ಮಂಚ ಉಂಟು. ಅದಾದ ನಂತರ ಇಲ್ಲಿ ನಿಮಗೊಂದು ಬಾಗಿಲು ಕಾಣ್ತಾ ಉಂಟಲ್ಲ, ಇದು ಅಟ್ಯಾಚ್ಡ್ ಕಮೋಡ್ ಕಮ್ ಬಾತ್ರೂಮ್ ಆಯಿತಾ. ನಾವಿದನ್ನು ಉಪಯೋಗಿಸೋದಿಲ್ಲ, ಅನಿವಾರ್ಯ ಪ್ರಸಂಗ ಬಂದರೆ ಮಾತ್ರ ನಾವಿದನ್ನು ಉಪಯೋಗಿಸುವುದು, ಯಾವ್ದಾದ್ರು ಫಂಕ್ಷನ್ ಟೈಮಲ್ಲಿ ಮಾತ್ರ ಉಪಯೋಗಿಸುವಂಥದ್ದು. ಸೊ ಇದೊಂದು ನಮ್ಮ ಕೋಣೆಗೆ ಅಟ್ಯಾಚ್ಡ್ ಕಮೋಡ್ ಹಾಗೆ ಬಾತ್ರೂಮ್ ಉಂಟು. ಆಮೇಲೆ ಇಲ್ಲಿ ವಾರ್ಡ್ರೋಬ್ ಉಂಟು ಆಯಿತಾ. ಹಾಗೆ ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೇನೆ ಈ ಥರ ಟವೆಲ್, ಆಮೇಲೆ ಏನಾದರೂ ಸಣ್ಣ ಪುಟ್ಟ ಬಟ್ಟೆ ಹಾಕ್ಕೊಳ್ಳಿಕ್ಕೆ ಇರ್ತದಲ್ಲ, ಅದಕ್ಕೋಸ್ಕರ ಒಂದು ಸ್ಟ್ಯಾಂಡನ್ನು ಇಟ್ಕೊಂಡಿದ್ದೇನೆ. ಹಾಗೆ ಹಾಸಿಗೆ, ಅದೇ ಥರ ನನಗೆ ಅಂತ ಒಂದು ಚಾರ್ಜಿಂಗ್ ಪಾಯಿಂಟನ್ನು ಇಟ್ಕೊಂಡಿದ್ದೇನೆ. ಹಾಗಾದರೆ ಗಂಡ ಇಟ್ಕೊಳ್ಳೋದಿಲ್ವ ಇಲ್ಲಿ ಚಾರ್ಜಿಗೆ ಅಂತ ಹೇಳಿದ್ರೆ ಇಟ್ಕೊಳ್ತಾರೆ ಅವರು, ಆ ಕಡೆ ರೂಮಲ್ಲಿ ಇಟ್ಕೊಳ್ತಾರೆ, ನಾವು ಕಂಪ್ಯೂಟರ್ ಎಲ್ಲ ಇಡುವಂಥ ಕೋಣೆಯಲ್ಲಿ ಇಟ್ಟುಕೊಳ್ತಾರೆ ಆಯಿತಾ. ಸೊ ಈ ಥರ ಉಂಟು ರೂಮಿನ ಲುಕ್. ಹಾಗೆ ರೂಮಿನ ಮೇಲೆ ಮರದ ಮುಚ್ಚಿಗೆ ಉಂಟು, ಅಟ್ಟ ಮೇಲೆ ಇನ್ನೊಂದು ರೂಮ್ ಉಂಟು, ಬಟ್ ಇಲ್ಲಿ ಕೆಳಗೆ ಮರದ ಮುಚ್ಚಿಗೆ ಹಾಕಿಸಿದ್ದೇವೆ. ಹಾಗೆ ರಿಮೋಟ್ ಕಂಟ್ರೋಲ್ ಒಂದು ಫ್ಯಾನ್. ರೂಮ್ ಅಂತ ಹೇಳಿದಾಗ ಒಂದು ಫ್ಯಾನ್ ಬೇಕಲ್ಲ ಸೆಕೆ ಆಗೋದಕ್ಕೆ. ಸೊ ಬಾಗಿಲಿನಿಂದ ನಿಂತು ನೋಡಿದಾಗ ನಮ್ಮ ರೂಮ್ ಈ ಥರ ಉಂಟು. ಹಾಗೆ ಇದು ಕಪಾಟ್ ಸೈಡ್ ನಿಂತು ಒಂದು ಮೂಲೆಯಲ್ಲಿ ನಿಂತು ನೋಡಿದಾಗ ನಮ್ಮ ರೂಮ್ ಈ ಥರ ಉಂಟಾಯ್ತಾ. ಸದ್ಯಕ್ಕೆ ಭಾರಿ ಇಷ್ಟ ಆದ ಜಾಗ ನನಗೆ ಇದು. ನಾನೇನು ಮೇಕಪ್ ಮಾಡ್ತೇನೆ ಅದು ಇದು ಗೊತ್ತಿಲ್ಲಲ್ಲ, ನಾನು ಸಾಧಾರಣವಾಗಿ ಮಾಡೋದಿಲ್ಲ ಆಯಿತಾ. 99% ನಾನು ಮಾಡೋದಿಲ್ಲ. ಆದರೆ ನನಗೆ ಹೆಣ್ಣು ಮಕ್ಕಳಿಗೆ ಕನ್ನಡಿ ಒಂದು ಭಾರಿ ಇಷ್ಟದ ಜಾಗ ಅಲ್ಲ. ಸೊ ಇದೊಂದು ನನಗೆ ಬೇಕು ಅಂತ ಇತ್ತು. ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ನೋ ಅದೇ ಥರ ಇಲ್ಲಿ ಬಂದಿದೆ. ಒಂಥರ ಈಗ ಖುಷಿಯಾದಾಗೆಲ್ಲ ಇದರ ಮುಂದೆ ಬಂದು ನಿಂತು ಏನಾದರೂ ಈ ಥರ ನನ್ನ ನೋಡಿಕೊಂಡು ಮಾತಾಡಿ ಹೋಗ್ತೇನೆ ಆಯಿತಾ. ನನಗೆ ನನ್ನಷ್ಟಕ್ಕೆ ನಾನು ಮಾತಾಡಿಕೊಳ್ಳೋದು ಅಂತ ಹೇಳಿದರೆ ತುಂಬ ಇಷ್ಟ. ಸೊ ಸದ್ಯಕ್ಕೆ ಬಹುಶಃ ಇನ್ನು ಮುಂದೆಯೂ ಎಲ್ಲ ನನಗೆ ಈ ಪಾರ್ಟ್ ಭಾರಿ ಇಷ್ಟ ಆಗಿ ಬಿಡ್ತದೆ ಆಯಿತಾ. ಹಾಗೆಲ್ಲ ಕತೆ. ನನ್ನ ರೂಮ್ ಯಾವತ್ತೂ ಇದೇ ಥರ ಇಷ್ಟೇ ಕ್ಲೀನ್ ಇರ್ತದೆ ಅಂತಲ್ಲ, ಒಂದೊಂದು ದಿವಸ ತುಂಬ ಮೆಸ್ಸಿಯಾಗಿ ಬಿಡ್ತದೆ. ಮಕ್ಕಳೆಲ್ಲ ಇರುವ ಕಾರಣ ಅವರ ಆಟ ಸಾಮಾನು ಮಂಚದ ಮೇಲೆ ಕೆಳಗೆ ಎಲ್ಲ ಇರ್ತದೆ. ಒಂದೊಂದು ದಿವಸ ಇದಕ್ಕಿಂತಲೂ ನೀಟ್ ಇರ್ತದೆ ಆಯಿತಾ, ಇದೇ ನೀಟ್ ಅಂತ ಅಲ್ಲ. ಹಾಗೆ ಇಷ್ಟು ನಿಮಗೆ ಹೇಳಬೇಕು ಅಂತ ಅನ್ನಿಸಿತು. ಹಾಗೆ ನಾನು ಕೇಳಿದ ಪ್ರಶ್ನೆಗೆ ಒಂದು ಉತ್ತರವೂ ಕೊಡಬೇಕಿತ್ತು. ಸೊ ಇದಾಗಿತ್ತು ನನ್ನ ಒಂದು room tour, ಚಿಕ್ಕ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ. ಕೊನೆಯದಾಗಿ ಎಂಟ್ರಿ ಕೊಟ್ಟರು
ನಮ್ಮ ಪುಟ್ಟಕ್ಕನವರು. ಟಾಟೋಪನ, ಟಾಟೋಪನ, ಹಾ, ಟಾಟಾ ಟಾಟ ಮಾಡು, ಟಾಟ ಮಾಡು. ಇಲ್ಲ, ಅವಳು ಯಾವುದೇ ಮೂಡಲ್ಲಿ ಈಗ ಹೋಗೋ ಮೂಡಲ್ಲಿ ಇದ್ದಾಳೆ. ಟಾಟ ಮಗಳು, ಸರಿ, ಟಾಟಾ. ಹ್ಮ್.